ನಿಮ್ಮ ಮನೆಯವನು. ತಬ್ಬಲಿ ಕರುವಾಗಿ, ನಡುಬೀದಿಯ ಮಗುವಾಗಿ ಜನಿಸಿದ ನನಗೆ ಸತ್ಯದ ಜೊತೆಗೆ ಬೆಸುಗೆ ಹಾಕಿದಿರಿ. ಕಣ್ಣನ್ನು ತೆರೆಸಿದಿರಿ, ಮನದೀಪವ ಬೆಳಗಿದಿರಿ. ಬದುಕಿಗೆ ಒಂದು ಗುರಿಯನ್ನು ತಂದು ದಾರಿ ತೋರಿದಿರಿ. ನಾನು ನಿಮ್ಮವನು, ನಿಮ್ಮ ಋಣದವನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ನೆರೆಯವನು.
ಅದ್ರ ಜೊತೆಗೆ ನಿಮ್ಮನೇಲಿರೋರು ಅಂದ್ರೆ ನಿಮ್ಮ ಕುಟುಂಬಸ್ಥರು ಸಹ ಸಖತ್ತು ಏನಂತ ಹೇಳ್ತಾರೆ, ಹೆಲ್ಪಿಂಗ್ ನೇಚರ್ ಆಗಿರ್ಬೋದು, ಎಲ್ಲರೂ ಒಂದೇ ಸಮಾನವಾಗಿ ನೋಡುವಂತ ಪ್ರೀತಿ ಇರ್ಬೋದು. ತುಂಬಾ ಖುಷಿ ಆಯ್ತು ಸರ್. ನಿಮ್ಮನೇಲಿ ಆಲ್ಮೋಸ್ಟ್ ನಾನು 3 ಅವರ್ 4 ಅವರಿಂದ ಕೂತಿದ್ದೀನಿ. ನಂಗೆ ತುಂಬಾ ಇಷ್ಟ ಆಯ್ತು ನಿಮ್ಮ ಕುಟುಂಬ ಆಗಿರ್ಬೋದು, ಒಂದು ಜನ ನಿಮ್ಗೋಸ್ಕರ ಬಂದಿರೋದಾಗಿರ್ಬೋದು. ಎಷ್ಟು ಸ್ಪೆಷಲ್ ನಿಮ್ ಬರ್ಡೇ?
ಉದಯ ಕವಿ ರವಿಚಂದ್ರ ಅಂತೇಳಿ. ನಾನು ಸುಮಾರು 2 ವರ್ಷಗಳಿಂದ ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನ ಮಾಡ್ತಾ ಇದ್ದೀನಿ. ನಿಜವಾಗಿಯೂ ಕೂಡ ಕೃಷ್ಣಪ್ಪನವರು, ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಅವರು ಆನೇಕಲ್ ಅಂಬೇಡ್ಕರ್ ಯುವಕರ ಸಂಘಟನೆಯನ್ನ ಹುಟ್ಟುಹಾಕಿ 2 ವರ್ಷಗಳಿಂದ ಕರ್ನಾಟಕ ರಾಜ್ಯಾದ್ಯಂತ ಉಗ್ರವಾಗಿರ್ತಕ್ಕಂತಹ ಹೋರಾಟಗಳನ್ನ ಮಾಡ್ತಾ, ಕರ್ನಾಟಕದಲ್ಲಿ ನಿಜವಾಗಿಯೂ ಕೂಡ ಎಲ್ಲೇ ಸಮಸ್ಯೆ ಆದರೂ ಕೂಡ ಸೊ ಆ ಒಂದು ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನ ಕೊಡೋದರ ಜೊತೆಗೆ ಎಲ್ಲೇ ರಾಜ್ಯದ ಯಾವುದೇ ಮೂಲೆಯಲ್ಲಿರ್ತಕ್ಕಂಥ ಬಡವರು ಸರ್ ನಮ್ಗಿಂತ ತೊಂದರೆ ಇದೆ ಅಂತ ಹೇಳಿದಾಗ ಎಲ್ಲ ನಾಯಕರುಗಳು ಕೂಡ ಬರೀ ಮಾತಾಡಿ ಸುಮ್ಮನೆ ಹೋಗ್ತಾರೆ. ಆದ್ರೆ ಕೃಷ್ಣಪ್ಪ ಅವರು ಆ ರೀತಿ ಅಲ್ಲ. ಬಡವರಿಗೆ ಆರ್ಥಿಕ ಸಹಾಯ ಮಾಡೋದ್ರಲ್ಲಿ ರಾಜ್ಯದಲ್ಲೇ ಆ ದಲಿತ ಸಮುದಾಯದ ಏಕೈಕ ನಾಯಕ ಅಂದ್ರೆ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ಅಂದ್ರೆ ತಪ್ಪಾಗಲ್ಲ. ಸೊ ಅನೇಕ ಜನರಿಗೆ ಸಹಾಯವನ್ನ ಮಾಡಿದ್ದಾರೆ ಅವರು. ಆದ್ರೆ ಎಲ್ಲೂ ಕೂಡ ನಾನು ಇಂಥವ್ರಿಗೆ ಸಹಾಯ ಮಾಡಿದ್ದೀನಿ ಅನ್ನುವಂತ ವಿಚಾರವನ್ನ ಎಲ್ಲೂ ಕೂಡ ಅವರು ಹೇಳ್ಕೊಂಡಿಲ್ಲ. ಆದ್ರೆ ಇವತ್ತು ನಾವು ನೋಡ್ತಾ ಇರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಜನ ಒಂದು 500 ರೂಪಾಯಿ, 1000 ರೂಪಾಯಿ ಸಹಾಯ ಮಾಡಿದ್ರೆ, ಸೊ ಅದನ್ನ ಒಂದು ವಿಡಿಯೋ ಮಾಡಿ ಆ ಸಹಾಯ ಮಾಡಿರೋ ಯಾರು ಮಾಡಿಸ್ಕೊಂಡಿರ್ತಾರೆ ಅಂತವ್ರ ಮೂಲಕನೂ ಕೂಡ ಏನ್ ಮಾಡ್ತಾರೆ, ನಾವು ಈ ರೀತಿ ಸಹಾಯ ಮಾಡಿದ್ದೀವಿ ಅನ್ನೋದನ್ನ ಪಬ್ಲಿಕ್ ಅಲ್ಲಿ ನೀವು ಮೀಡಿಯಾ ಮುಂದೆ ಹೇಳಬೇಕು ಅಂತ ಹೇಳಿಸ್ಕೊಂಡು ಆ ವಿಡಿಯೋಗಳನ್ನ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನಾಲೆ ಕರಿಯ ಬರಹ ದೇಶ ಗರ್ಜನೆ, ಒಂದೇ ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ.
ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ. ಕಸದಂತೆ ಕಂಡರು ಮನೆಯಲ್ಲಿ ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು.
ಇನ್ನೊಂದು ಜೀವಕ್ಕೆ ಆಧಾರವಾ. ಬಾಳೆಂಬಾಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದು ದೇವರು. ಬಾಳೆಂಬಾಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದು ದೇವರು. ಇಂದಲ್ಲ ನಾಳೆ ಸಾಯೋದೆ ಎಲ್ಲರೂ, ಏನಾಗಬೇಕೀಗ ನಿನ್ನನ್ನು ಮರೆಯಲು. ಕೃಷ್ಣನವರು ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಪ್ರೀತಿಯಲ್ಲಿ ಸುಖ ಉಂಟು, ಸ್ನೇಹದಲ್ಲಿ ಹಿತ ಉಂಟು, ತ್ಯಾಗಕ್ಕೆ ಫಲವುಂಟು, ಉಂಟು. ಬಂಗಾರದಂತ ಗುಣವು ನಿನ್ನಲ್ಲಿ ಇರುವಾಗ ಬಾಳೆಂಬ ಹೋರಾಟದಲ್ಲಿ ಸೋಲೆಂಬುದೆಲ್ಲುಂಟು. ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ.
ಜೈ ಭೀಮ್. ನನ್ನ ಹೆಸರು ರೇಣುಕಾ ಬೊಮ್ಮಸಂದ್ರ, ಮಹಿಳಾ ರಾಜ್ಯಾಧ್ಯಕ್ಷರು. ಏನಿವತ್ತು ಮರಸೂರು ಕೃಷ್ಣಪ್ಪರ ಹುಟ್ಟುಹಬ್ಬವನ್ನು ಅತಿ ಸರಳವಾಗಿ ಆಚರಿಸ್ತಾ ಇದ್ದೀವಿ. ಈ ದಿನ ಮಳೆ ಸ್ವಲ್ಪ ನಮಗೆ ಕೈ ಕೊಟ್ಟಿರೋದ್ರಿಂದ ಲೇಟ್ ಆಯಿತು. ಹಾಗಾಗಿ ಫಸ್ಟ್ ನಿಮಗೆಲ್ಲ ಮಾಧ್ಯಮ ಮಿತ್ರರಿಗೆ ಸಾರಿ ಕೇಳ್ತಾ ಇದ್ದೀನಿ. ಏನಿವತ್ತಿನ ದಿವಸ ಆನೇಕಲ್ ತಾಲೂಕು ಸಮಂದೂರು ಪಂಚಾಯಿತಿ, ಇವರ ಹೆಸರು ತಿಮ್ಸಂದ್ರ ಗ್ರಾಮದಲ್ಲಿ ಮರಸೂರು ಕೃಷ್ಣಪ್ಪನವರು 55ನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ ಅವರ ಫ್ಯಾಮ್ಲಿ ಜೊತೆಲಿ. ತುಂಬ ಖುಷಿ ಆಗ್ತಾಯಿದೆ. ಪ್ರತಿ ಸಾರಿ ಅವರು ಯಾರಿಗಾದ್ರೂ ಒಂದು ಸಹಾಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗ್ತಾರೆ, ಅವರು ಸಹಾಯಗಳು ಮಾಡ್ತಾರೆ. ಮತ್ತು ಯಾರು ಬಡವ್ರು ಇರ್ತಾರೆ ಅವ್ರಿಗೆ ಹೋಗಿ ಸಹಾಯ ಮಾಡ್ತಾರೆ. ಇವತ್ತು ಒಂದು ಅಂಧ ಒಂದು ಕಣ್ಣಿಲ್ಲದೆ ಇರೋಂಥ ಒಂದು ಅನಾಥಾಶ್ರಮಕ್ಕೆ ಹೋಗಿ ಅವರು ಊಟದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅಲ್ಲೇ ಕೇಕನ್ನೆಲ್ಲ ಕಟ್ ಮಾಡಿ ಹುಡುಗರಿಗೆಲ್ಲ ಸಿಹಿ ತಿಂಡಿಯನ್ನು ಹಂಚಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಮಟ್ಟಕ್ಕೆ ಅವರು ಹೋಗಲಿ ಅಂತ ಹೇಳ್ತಾ ಹಲವಾರು ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ. ಅವ್ರಿಗೆ ಈ ತಾಲೂಕಿನ ಎಲ್ಲ ನಮ್ಮ ಸಂಘಟನೆಯ ಪರವಾಗಿ ಹಾಗೂ ನಮ್ಮ ಎಲ್ಲ ನಮ್ಮ ಮಾಧ್ಯಮ ಮಿತ್ರರ ಪರವಾಗಿ ಹಾಗೂ ನಮ್ಮೆಲ್ಲ ಸ್ನೇಹಿತರ ಪದಾಧಿಕಾರಿಗಳ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಜೈ ಭೀಮ್.
ಜೈ ಭೀಮ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು 55ನೇ ನನ್ನ ಹುಟ್ಟುಹಬ್ಬ ಆಚರಣೆ ಒಂದು ಸರಳವಾಗಿ, ಒಂದು ಸಾಂಕೇತಿಕವಾಗಿ, ಒಂದು ವಿಭಿನ್ನವಾಗಿ ಒಂದು ಆಚರಣೆ ಮಾಡಿಕೊಂಡೆ. ನನ್ನ ಹುಟ್ಟುಹಬ್ಬಕ್ಕೆ ಬಂದಂಥ ಎಲ್ಲ ಈ ತಾಲೂಕಿನ ಎಲ್ಲ ಜನತೆಗೂ ಮತ್ತು ನನ್ನ ಕುಟುಂಬದ ವರ್ಗದವರು, ನನ್ನ ಸಂಘದ ಎಲ್ಲ ಪದಾಧಿಕಾರಿಗಳು ನನ್ನ ಹುಟ್ಟುಹಬ್ಬ ಶುಭ ಕೋರಿದ್ದಕ್ಕೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ಜನತೆ.
ಸದಾ ಇದೇ ರೀತಿ ನಿಮ್ಮ ಆಶೀರ್ವಾದ ಎಲ್ಲ ನನ್ನ ಮೇಲೆ ಪ್ರತಿದಿನ ಪ್ರತಿನಿತ್ಯ.
ಮುಂದೆ ರಾಜಕೀಯ ಜೀವನ ಹೇಗೆ ಸರ್?
ಕಾಲಿಡ್ತಾರೆ ಮುಂದೆ MLAಗೆ ಕಾಲಿಡ್ತಾರೆ.
ಹೇಳಿ.
ಮುಂದಿನ ರಾಜಕೀಯ ಜೀವನ, ರಾಜಕೀಯ ಅಂದರೆ ನಮ್ಗೆ ಹೋರಾಟದ ಗುರಿ ನಮ್ಮದು ಹೊರತು ರಾಜಕೀಯ ಗುರಿ ನಮ್ಮದಲ್ಲ.
ಇಲ್ಲ ಇಲ್ಲ, ಅದೊಂದಿದೆ, ಬರ್ತಾರೆ ಅವರು.
ನಮ್ಮ ಗುರಿ ಹೋರಾಟ, ನೊಂದ ಜನಗೆ ಬೆಂದ ಜನಗೆ ನಮ್ಮ ಹೋರಾಟ ಪ್ರತಿನಿತ್ಯ ಪ್ರತಿದಿನ ನಮ್ಮ ಸಂಘಟನೆಯಿಂದ ಇದ್ದೇ ಇರುತ್ತೆ. ಅದೇ ರೀತಿ ನಿಮ್ಮ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರು ಬಂದು ನನ್ನ ಶುಭ ಹಾರೈಸಿದ್ದಕ್ಕೆ ನಿಮಗೂ ಸಹ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ಇಲ್ಲ, ಕೃಷ್ಣಪ್ಪನವರಂದ್ರೆ ಇವತ್ತು ರಾಜ್ಯಾದ್ಯಂತ ಹೆಸರಾಗಿದೆ ಸರ್.
ನಾನು ಹೇಳ
ಕೃಷ್ಣಪ್ಪನವರಂದ್ರೆ ಹೋರಾಟದಲ್ಲಿ ರಾಜ್ಯದಂತ ಹೆಸರಾಗಿದೆ ಸರ್ ಈಗ.
ಕೃಷ್ಣಪ್ಪ ಅಂದೇ ಹೋರಾಟ ಅಂದರೆ ಬೇರೆ ಸಂಘಟನೆಗಳ ಹೋರಾಟ ಅಲ್ಲ, ನಮ್ಮದೇ ಒಂದು ಹೋರಾಟ, ನಮ್ಮ ಸಿದ್ಧಾಂತ, ನಮ್ಮದೇ ಒಂದು ನಮ್ಮ ಹೋರಾಟ ನಿರಂತರವಾಗಿ ಇದ್ದೇ ಇರುತ್ತೆ.
ವಿಭಿನ್ನವಾದ ಹೋರಾಟ.
ವಿಭಿನ್ನವಾಗಿ ಹೋರಾಟಗಳು ಮಾಡ್ತಾ ಇರ್ತೀರಿ ಸರ್ ತಾವು.
ವಿಭಿನ್ನವಾಗಿ ಯಾರು ಹೋರಾಟ ಮಾಡ್ತಾರೋ ಆ ಹೋರಾಟ ನಮ್ಮನ್ನು ನೋಡಿ ಹೋರಾಟ ಮಾಡಬೇಕು ಹೊರತು ಅವರು ಹೋರಾಟ ಮಾಡಿ ನಾವು ಮಾಡಲ್ಲ. ಅದು ನಮ್ಮ ವಿಭಿನ್ನವಾದ ಹೋರಾಟ.
ಡಾಕ್ಟರ್ BR Ambedkar ಯುವಕರ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬಡವರ ಬಂಧು ಆಶಾ ಕಿರಣ ಡಾಕ್ಟರ್ ಮರಸೂರು ಕೃಷ್ಣಪ್ಪನವ್ರಿಗೆ ಚಿನ್ನ 55ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಡಾಕ್ಟರ್ BR Ambedkar ಯುವಕರ ಸಂಘದ ವತಿಯಿಂದ ನಾನು ಕೇಳ್ಕೊತಾ ಇದ್ದೀನಿ.
ಇರ್ಬೋದು ನಮ್ಮ ರೇಣುಕಾ ಬೊಮ್ಮಸಂದ್ರ ಇವತ್ತು ಅವರು ಮಹಿಳಾ ರಾಜ್ಯಾಧ್ಯಕ್ಷರಾಗಿ ಬೆಳೀತಾ ಇದ್ದಾರೆ. ಇವತ್ತು ಅವರಿಲ್ಲ ಅಂದ್ರೆ ನಾವಿಲ್ಲ, ನಾವಿಲ್ಲ ಅಂದ್ರೆ ಯಾರೂ ಇಲ್ಲ. ವಿಚಾರ ಹೇಳ್ಬೇಕಂದ್ರೆ ಇವತ್ತು ನನ್ನ ಕುಚುಕು ಅಂತ ಹೇಳ್ಬೋದು. ಅವನು ನನ್ನ ರಾಜ್ಯ ಅಧ್ಯಕ್ಷರು ಸಂಸ್ಥಾಪಕ ಕೃಷ್ಣಪ್ಪ ಅವರು ಬೆಳೀತಾ ಇದ್ದಾರೆ. ಚೆನ್ನಾಗಿರ್ಲಿ ಅಂತ ಹೇಳ್ತಾ ನಮ್ಮ ಅಕ್ಕ ಇಂದ ನಾವು ಬೆಳೀತಾ ಇದ್ವಿ, ಅವರೇ ನಾವು ಬೆಳೀತಾ ಇದ್ವಿ ಅಂತ ಹೇಳ್ತಾ ಈ ಮಾತು ಮುಗಿಸ್ತಾ ಇದೀನಿ. ಜೈ ಭೀಮ್.
ಕೃಷ್ಣಪ್ಪ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ಆ ದೇವರು ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು 100 ವರ್ಷ ಚೆನ್ನಾಗಿದೆ ಅಂತ ದೇವರ ಬೇಡ್ಕೊಂಡು.
ಏನಿವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಂತಹ ನಮ್ಮ ದಲಿತ ಮುಖಂಡರು ಎಂ ಕೃಷ್ಣಪ್ಪನವರಿಗೆ 55ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಈ ನಾಡಿನ ಎಲ್ಲ ಹೋರಾಟಗಾರರ ಪರವಾಗಿ. ಯಾಕೆಂದರೆ ಹೋರಾಟ ಮಾಡಲಿಕ್ಕೆ ವೇದಿಕೆಗಳು ಬೇಕು. ವೇದಿಕೆಗಳಿದ್ದಾಗ ಮಾತ್ರ ಎಲ್ಲರೂ ಕೂಡ ಆ ವೇದಿಕೆಯಲ್ಲಿ ಬಂದು ಹೋರಾಟ ಮಾಡಲಿಕ್ಕೆ ಸಾಧ್ಯ. ಅಂತಹ ಒಂದು ವೇದಿಕೆಗಳನ್ನ ಹುಟ್ಟಾಕೋದು ಅವರ ಒಂದು ಗಟ್ಟಿತನದ, ಎಲ್ಲರನ್ನೂ ಕರ್ಕೊಂಡು ಹೋಗಬೇಕು, ಎಲ್ರಿಗೂ ನಮ್ಮ ಒಂದು ಸಮುದಾಯದ ಒಟ್ಟಿಗೆ ನಾವು ನಿಲ್ಲಬೇಕು ಅನ್ನೋ ಆ ಅಜೆಂಡಾ ಇದೆಯಲ್ಲ, ಅಜೆಂಡಾ ನನಗೆ ಅವ್ರದ್ದು ತುಂಬ ಇಷ್ಟ ಆಗ್ತದೆ. ಹಾಗಾಗಿ ಆಯ್ತು, ಖಂಡಿತ ಜೈ ಭೀಮ್. ನಾನು ಯಾವಾಗಲೂ ಹೇಳ್ತಿರ್ತೀನಿ ನೋಡಿ, ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಈ ಒಂದು ಸಂವಿಧಾನವನ್ನು ಇವತ್ತು ನಾವೆಲ್ಲರೂ ಕೂಡ ಮೆಚ್ಚಲೇಬೇಕು. ಆ ಸಂವಿಧಾನಕ್ಕೆ ಯಾರು ಬೆಲೆ ಕೊಡಲ್ವೋ ನಿಜವಾಗ್ಲೂ ಈ ಒಂದು ಭಾರತ ದೇಶದಲ್ಲಿ ಬದುಕೋಕ್ಕೆ ನಿಮ್ಗೆ ಯಾವ ಹಕ್ಕೂ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಎಲ್ಲ ಕಡೆ ಎಲ್ಲವನ್ನೂ ಹೇಳ್ತಾ ಇರ್ತೀವಿ. ಅವರ ಒಂದು ಸಂವಿಧಾನವನ್ನು ಕೊಟ್ಟಿರೋದಕ್ಕಿಂತ ಇವತ್ತು ಎಲ್ಲರೂ ಕೂಡ ಸಮಾನತೆಯಿಂದ ಬದುಕಬೇಕು ಅಂತ, ಹೆಣ್ಣು ಗಂಡು ಈಕ್ವಾಲಿಟಿ. ಇವತ್ತು ನೋಡಿ, ಒಂದು ಸ್ಟೇಜ್ ಸಿಕ್ಕುತ್ತೆ ಅಂದರೆ ಆಗಿನ ಕಾಲದಲ್ಲಿ ಮಹಿಳೆಯರು ಎಲ್ಲಿದ್ರು, ಹೊರಗಡೆ ಎಲ್ಲಿ ಬಂದಿದ್ದಾರೆ, ಯಾವ ಒಂದು ರಾಜಕೀಯದಲ್ಲಿದ್ದರು, ಯಾವ ಒಂದು ಹೋರಾಟಗಳಲ್ಲಿದ್ದರು, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದಲ್ಲೇ ನಾವೆಲ್ಲರೂ ನಿಂತಿರುವಂಥದ್ದು. ಮಹಿಳೆಯರಿಗೆ ಹೆಮ್ಮೆ ಆಗ್ತದೆ. ಒಂದು ಮರು ಮದುವೆಗಳಾಗ್ಬೋದು, ಮರು ವಿವಾಹಗಳೇನಿದ್ದಾವೆ. ಆಮೇಲೆ ಈಗ ನಮಗೆ 30% ಇದೆ. ಈಗ ಖುಷಿ ಆಗ್ತಾ ಇದೆ, ಹೆಣ್ಮಕ್ಳು ಮುಂದೆ ಬರ್ತಾ ಇದ್ದಾರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡೇ ಬರ್ತಿರೋದು ಹೆಣ್ಮಕ್ಳು. ಇವತ್ತು ನಮ್ಗೆ ಸಂವಿಧಾನ ಇದೆ, ನಮ್ಗೆ ಹಕ್ಕಿದೆ ಅಂತ ಹೋರಾಟ ಮಾಡ್ತಿದ್ದಾರಲ್ಲ, ಅದು ಹೆಮ್ಮೆಯ ಒಂದು ಸಂದೇಶ. ಅದು ಅನುಭವಿಸಿದವ್ರಿಗೆ ಗೊತ್ತಾಗ್ತದೆ. ಆ ಒಂದು ವೇದಿಕೆಗಳಲ್ಲಿ ನಿಂತ್ಕೊಂಡು ಹೆಮ್ಮೆಯಿಂದ ನಾವು ಹೇಳ್ಕೊತೀವಲ್ಲ, ಅಂಥ ಒಂದು ವೇದಿಕೆಗಳಲ್ಲಿ ಹುಟ್ಟು ಹಾಕೊಂಡು ಎಲ್ಲರನ್ನೂ ಒಗ್ಗಟ್ಟಾಗಿ ಕರ್ಕೊಂಡು ಹೋಗೋದಿದೆಯಲ್ಲ. ಹಾಗಾಗಿ ಇವ್ರಿಗೆ ಇನ್ನೊಂದಷ್ಟು ಭಗವಂತ ಆಯುಷ್, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಅವರನ್ನು ಮತ್ತು ಕುಟುಂಬವನ್ನು, ಹಾಗೆ ಅವರ ಸಂಗಡಿಗರ ಜೊತೆಯಲ್ಲಿ ಯಾರ್ಯಾರು ಹೋರಾಟಗಾರರಿದ್ದಾರೆ ಎಲ್ಲರನ್ನು ಹೊತ್ತುಕೊಂಡು ಹೋಗಲಿ ಮುಂದಕ್ಕೆ, ದೊಡ್ಡ ಮಟ್ಟಕ್ಕೆ ಈ ಒಂದು ನಮ್ಮ ಕರ್ನಾಟಕದಲ್ಲಿ ಅಜರಾಮರವಾಗಿ ಬೆಳೀಲಿ ಅಂತ ನಾನು ಈ ದಿನ ಶುಭಾಶಯನ ಕೋರ್ತೇನೆ.
55ನೇ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾರಂತಹ ಡಾಕ್ಟರ್ ಎಂ ಮರಸೂರು ಕೃಷ್ಣಪ್ಪನವರು ಪ್ರತಿ ವರ್ಷ ವಿಭಿನ್ನವಾಗಿ ವಿಶೇಷವಾಗಿ ಅವರ ಒಂದು ಆಚರಣೆಯನ್ನು ಆಚರಿಸೋದ್ರ ಮೂಲಕ ಇವತ್ತು ನಮ್ಮ ಒಂದು ಕರ್ನಾಟಕ ಅಂದರೆ ನಮ್ಮ ಭಾರತ ದೇಶದಲ್ಲೇ ಒಂದು ವಿಭಿನ್ನ ರೀತಿಯಲ್ಲಿ ಆಚರಣೆಗಳನ್ನು ಮಾಡ್ಕೊಂಡ್ಬರ್ತಾರಂತಹ ಒಬ್ಬ ವ್ಯಕ್ತಿ ಅಥವಾ ಒಂದು ಬಡವರ ಒಂದು ಏಳಿಗೆಗಾಗಿ, ಬಡವರ ಒಂದು ಕಷ್ಟಕ್ಕೆ ನೋವಿಗೆ ಸ್ಪಂದಿಸಂತಹ ವ್ಯಕ್ತಿ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಯಾಕೆಂದರೆ ಪ್ರತಿ ವರ್ಷವೂ ಇವರ ಒಂದು ಬರ್ಡೇನ ವಿಜೃಂಭಣೆಯಿಂದನೇ ಆಚರಣೆ ಮಾಡ್ಕೊತ ಬರ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅನೇಕ ಬಡ ಕುಟುಂಬಗಳಿಗೆ ಮತ್ತು ಶಾಲಾ ಮಕ್ಕಳಿಗೆ ತನ್ನ ಕೈಲಾದಂತಹ ಒಂದು ಸಹಾಯವನ್ನು ಅವರು ಮಾಡ್ತಾ ಇವತ್ತು ಇಡೀ ನಮ್ಮ ಒಂದು ನಾಡಿನಲ್ಲಿ ಇವರು ಈ ಒಂದು ಭಾಗದಲ್ಲಿ ಇವರೇನೇ ಒಂದು ಹೆಸರನ್ನು ಮಾಡ್ತಿದ್ದಾರೆ. ಇವರ ಒಂದು ಕೀರ್ತಿ ಇಡೀ ನಾಡಿನಾದ್ಯಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ಒಂದು ಬೆಳವಣಿಗೆ ಆಗಲಿ ಅಂತ ಈ ಮೂಲಕ ನಾನು ಹಾರೈಸ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ನಾನು ಕೋರ್ತಾ ಇದ್ದೀನಿ.
ಏನು ನಮಗೆ ತುಂಬ ಖುಷಿಯಾದ ದಿನ ನಮ್ಮ ಕೃಷ್ಣಣ್ಣ ಅವ್ರದ್ದು ಹುಟ್ಟುಹಬ್ಬ.
ನಿಜ ಹೇಳಬೇಕು ಅಂತ ಅಂದರೆ ಇಂಥವ್ರು ರಾಜಕೀಯಕ್ಕೆ ಬರಲೇಬೇಕು ಅಂತ ಹೇಳಿ ನಮ್ಮ ಒಂದು ಬೇಡಿಕೆ. ಯಾಕಂದರೆ ರಾಜಕೀಯ ವ್ಯಕ್ತಿಗಳು ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರೊಬ್ಬರು ಕೂಡ ಸಾರ್ವಜನಿಕರಿಗೆ ಸೇವೆ ಮಾಡ್ತಾ ಇಲ್ಲ. ಈ ಹೋರಾಟಗಾರರು ಏನಿದ್ದಾರೆ, ದಲಿತ ಪರ ಇರ್ಬೋದು, ರೈತ ಪರ ಇರ್ಬೋದು, ಕನ್ನಡ ಪರ ಇರ್ಬೋದು, ಮಹಿಳಾ ಪರ ಇರ್ಬೋದು, ಎಲ್ಲರೂ ಕೂಡ ನಿಜವಾಗಿಯೂ ನೊಂದಂಥವ್ರಿಗೆ ನ್ಯಾಯ ಕೊಡಿಸುವಲ್ಲಿ ಹೋಗಿ FIRಗಳು ಹಾಕಿಸ್ಕೊಂಡು ಇವತ್ತು ಎಷ್ಟು ಒಂದು ಎರಡಲ್ಲ, ಸುಮಾರು ಒಬ್ಬೊಬ್ಬರ ಮೇಲೆ ಮಿನಿಮಮ್ ಅಂದರು 10-10 ಕೇಸ್ಗಳು ಬಿದ್ದಿದ್ದಾವೆ. ನಮ್ಮ ಮೇಲೆ ಅಧಿಕಾರಿಗಳೇ ನಮ್ಮನ್ನೇ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಅಂಥವ್ರನ್ನೆಲ್ಲನೂ ಎದುರಿಸಿ ನಮ್ಮ ಅಣ್ಣವರು ನೊಂದಂಥ ಜಾಗಗಳಿಗೆ ಹೋಗಿ ಅವ್ರಿಗೆ ಪರಿಹಾರವನ್ನು ಕೊಡಿಸಿ, ಇವರು ವೈಯಕ್ತಿಕವಾಗಿ ಪರಿಹಾರಗಳನ್ನ ಕೊಟ್ಟು ಸಮಸ್ಯೆಗಳನ್ನ ಬಗೆಹರಿಸಿ ತುಂಬ ಖುಷಿ ಖುಷಿಯಾಗಿ ಹೆಣ್ಮಕ್ಳನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಅದೊಂದು ತುಂಬ ಖುಷಿ ವಿಚಾರ. ಪವಿತ್ರ ಆಗಿರ್ಬೋದು, ನಮ್ಮ ರೇಣುಕಾ ಮೇಡಮ್ ಆಗಿರ್ಬೋದು, ನಮ್ಮ ಕೀರ್ತನ ಆಗಿರ್ಬೋದು, ಇನ್ನು ಹಲವಾರು ಈ ತಂಡದಲ್ಲಿ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳನ್ನು ಕೂಡ ಜೊತೆ ಜೊತೆಯಾಗಿ ಕರ್ಕೊಂಡೋಗಿ ಅವರ ಸರಿ ಸಮಾನವಾಗಿ ಅವ್ರಿಗೂ ಕೂಡ ಒಂದು ಕಾನೂನು ಅರಿವನ್ನು ಕೊಟ್ಕೊಂಡು ಅವ್ರಿಗೂ ಕೂಡ ಒಳ್ಳೆ ಸಮಾಜದಲ್ಲಿ ಒಂದು ಒಳ್ಳೆ ಹೆಸರನ್ನು ಕೊಟ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀನಿ ಪ್ರೀತಿ ಅಣ್ಣನಿಗೆ.
ನನ್ನ ಪ್ರೀತಿ ಅಣ್ಣಂಗೆ ಕೃಷ್ಣಪ್ಪಂಗೆ ಇವತ್ತು ಹುಟ್ಟಿದಬ್ಬ. ಪ್ರತಿ ವರ್ಷ ನಮ್ಮಣ್ಣ ಒಳ್ಳೊಳ್ಳೆ ಸೇವೆ ಮಾಡಿಕೊಂಡು ಪ್ರತಿಯೊಂದು ಕೆಲಸ ಮಾಡಿಕೊಂಡು ಬರ್ತಾಯಿದ್ದಾರೆ. ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ತೀವಿ. ಸಮಾಜ ಸೇವೆ ಇವತ್ತು ಯಾರು ಹೇಳೋದು ಬೇಡ, ಇಡೀ ಕರ್ನಾಟಕ ನೋಡ್ತಾ ಇದೆ. ಅವರ ಸಂಸ್ಥೆ ಇದೇ ಥರ ಬೆಳೀಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಮ್ಮಣ್ಣ ಇವತ್ತು ಬಾಬಾ ಸಾಹೇಬ್ ಬದುಕವ್ರೆ ಅಂದರೆ ನಾನು ನಮ್ಮಣ್ಣ ಮುಖಾಂತರ ಅಂತ ನೋಡ್ತೀನಿ. ಯಾಕೆಂದರೆ ಪ್ರತಿಯೊಂದು ಹೆಣ್ಮಕ್ಳಿಗೆ ಎಲ್ಲ ಕಡೆ ಏನೇನು ಕಷ್ಟ ಆಗಲಿ ಏನೇನು ಸುಖ ಆಗಲಿ ಬಡವ ಮಕ್ಕಳಿಗೆ ಮಾತ್ರ ಹೋಗಿ ಕೆಲಸ ಮಾಡ್ತಾನೆ ನಮ್ಮಣ್ಣ. ಅದಕ್ಕೋಸ್ಕರ ಜನ್ಮ ಜನ್ಮದಲ್ಲೂ ನಾನು ಅವ್ರ ಅಣ್ಣ ತಂಗಿಯಾಗಿ ಹುಟ್ಟು ಬರಲಿ ಅಂತ ನಾನು ಕೇಳ್ಕೊತೀನಿ.